ಹಲೋ ನನ್ನ ಪ್ರೀತಿಯ ಸೂಪರ್ ಸ್ಟಾರ್ಸ್, ಸ್ಮಾರ್ಟ್ ಲೈಫ್ ಕನ್ನಡಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ನೋಡಿ, ನಮ್ಮೆಲ್ಲರ ಮನೆಯಲ್ಲೂ ಪೂಜೆ ಮಾಡೋ ಆ ತುಳಸಿ ಗಿಡ ಇದ್ದೇ ಇರತ್ತೆ ಅಲ್ವಾ? ಆದ್ರೆ ಅದೆಷ್ಟೋ ಸರಿ ಅದು ಇದ್ದಕ್ಕಿದ್ದಂಗೆ ಒಣಗಿ ಹೋಗತ್ತೆ. ಆಗ ಮನಸ್ಸಿಗೆ ಎಂಥ ಬೇಜಾರಾಗತ್ತೆ ಅಲ್ವಾ?
ಹೌದು, ಆ ಬೇಜಾರು ಆಗೋದು ತುಂಬಾನೇ ಸಹಜ. ಆದ್ರೆ ಇನ್ಮುಂದೆ ಆ ಚಿಂತೆ ಬೇಡವೇ ಬೇಡ. ಯಾಕಂದ್ರೆ ತುಳಸಿನ ಹೇಗೆ ನೆಡ್ಬೇಕು, ಅದನ್ನ ಎಲ್ಲಿಡ್ಬೇಕು, ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಆ ಗಿಡ ಸದಾ ಹಸಿರಾಗಿ ಗುಂಪಾಗಿ ಬೆಳೆಯೋಕೆ ಇರೋ ಸೀಕ್ರೆಟ್ ಏನು ಅಂತ ನಾನಿವತ್ತು ನಿಮ್ಗೆ ಕಂಪ್ಲೀಟ್ ಆಗಿ ಹೇಳ್ತೀನಿ. ಸೊ ಕೊನೆವರೆಗೂ ಮಿಸ್ ಮಾಡ್ದೆ ನೋಡಿ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಒಂದು ಗಿಡ ಚೆನ್ನಾಗಿ ಬೆಳಿಬೇಕಂದ್ರೆ ಅದರ ಬೇಸಿಕ್ಸ್ ಅಂದ್ರೆ ಅದನ್ನ ನೆಡೋದು ಮತ್ತೆ ಅದಕ್ಕಿರೋ ಜಾಗ, ಇದು ಪರ್ಫೆಕ್ಟ್ ಆಗಿರ್ಬೇಕು.
ಮೊದನೇದು ಮಣ್ಣು. ನೋಡಿ, ತುಳಸಿ ಗಿಡಕ್ಕೆ ಸ್ವಲ್ಪ ಮರಳು ಮಿಕ್ಸ್ ಆಗಿರೋ ಮಣ್ಣು ಅಂದ್ರೆ ಇಷ್ಟ. ಯಾಕಂದ್ರೆ ನೀರ್ ಹಾಕಿದಾಗ ತಳದಲ್ಲಿ ನಿಲ್ಬಾರ್ದು, ಸರಾಗವಾಗಿ ಹರಿದು ಹೋಗ್ಬೇಕು. ಇನ್ನು ಜಾಗದ ವಿಷಯಕ್ ಬಂದ್ರೆ ತುಳಸಿ ಗಿಡನ ಯಾವತ್ತಿಗೂ ಉತ್ತರ ಅಥವಾ ಈಶಾನ್ಯ ದಿಕ್ಕಲ್ಲಿ ಇಡೋದು ತುಂಬಾನೇ ಶ್ರೇಷ್ಠ. ಜೊತೆಗೆ ದಿನಕ್ಕೆ ಕನಿಷ್ಠ ಅಂದ್ರೂ ಒಂದು 4ರಿಂದ 6 ಗಂಟೆ ಬಿಸಿಲು ಸಿಗೋ ಜಾಗದಲ್ಲಿಟ್ರೆ ಗಿಡ ಸಖತ್ತಾಗಿ ಬೆಳೆಯುತ್ತೆ.
ಓಕೆ, ಈಗ ಅಸಲಿ ವಿಷಯಕ್ಕೆ ಬರೋಣ. ನಿಮ್ಮ ತುಳಸಿ ಗಿಡ ಉದ್ದುದ್ದಕ್ಕೆ ಬೆಳೆದು ಬರೀ ಕಡ್ಡಿ ಥರ ಆಗ್ಬಾರ್ದು. ಬದಲಿಗೆ ಗಿಡ ಕುಬ್ಜವಾಗಿ, ಗುಂಪಾಗಿ, ಬುಷಿಯಾಡಿ ಬೆಳಿಬೇಕಾ? ಅದಕ್ಕೊಂದು ಮ್ಯಾಜಿಕ್ ಟ್ರಿಕ್ ಇದೆ. ಕೇಳೋಕೆ ಸಿಂಪಲ್ ಆದ್ರೂ ರಿಸಲ್ಟ್ ಮಾತ್ರ ಸೂಪರ್. ತುಳಸಿ ಗಿಡದ ಆರೋಗ್ಯದ ಅಸಲಿ ಸೀಕ್ರೆಟ್ ಇರೋದೇ ಈ ಮಂಜರಿಯಲ್ಲಿ. ಏನಿದು ಮಂಜರಿ ಅಂದ್ರೆ? ಗಿಡದ ತುದಿಯಲ್ಲಿ ಬರೋ ಆ ಸಣ್ಣ ಸಣ್ಣ ಹೂಗಳು ಇದೆಯಲ್ಲ, ಅದೇ. ಇವು ಕಾಣಿಸ್ಕೊಂಡ ತಕ್ಷಣವೇ ಅದನ್ನ ಕಿತ್ತು ಹಾಕೋದು ತುಂಬಾನೇ ಇಂಪಾರ್ಟೆಂಟ್.
ಅದನ್ನ ಯಾಕೆ ಕಿತ್ತಾಕ್ಬೇಕು ಅಂತೀರಾ? ನೋಡಿ, ಆ ಮಂಜಿರಿನ ಗಿಡದಲ್ಲಿ ಹಾಗೆ ಬಿಟ್ರೆ ಗಿಡ ತನ್ನ ಎಲ್ಲಾ ಶಕ್ತಿನ ಎಲೆಗಳನ್ನ ಬೆಳೆಸೋದ್ ಬಿಟ್ಟು ಈ ಹೂವು ಮತ್ತೆ ಬೀಜ ಮಾಡೋಕೆ ಖರ್ಚು ಮಾಡ್ಬಿಡುತ್ತೆ. ಇದರಿಂದ ಏನಾಗುತ್ತೆ? ಗಿಡಕ್ಕೆ ಸುಸ್ತಾಗಿ, ವೀಕಾಗಿ ಕೊನೆಗೆ ಒಣಗಾಕ್ ಶುರುವಾಗತ್ತೆ. ಅದಕ್ಕೆ ಮಂಜರಿ ಕಾಣ್ತಿದ್ದಂಗೆನೆ ನಿಧಾನವಾಗಿ ಅದನ್ನ ಚಿವುಟಿ ತೆಗ್ದ್ಬಿಡಿ. ನೀವು ಹೀಗೆ ಮಂಜರಿ ತೆಗ್ದಷ್ಟು ಗಿಡ ತನ್ನ ಶಕ್ತಿಯನ್ನ ಸೈಡಿಂದ ಹೊಸ ಚಿಗುರು ಹೊಡೆಯೋಕ್ ಬಳಸ್ಕೊಳ್ಳುತ್ತೆ. ಆಗ ನೋಡಿ ಗಿಡ ಎಷ್ಟು ಗುಂಪಾಗಿ ದಟ್ಟವಾಗಿ ಬೆಳೆಯುತ್ತೆ ಅಂತ. ಅಲ್ವಾ? ನಾವೆಲ್ಲ ಸಾಮಾನ್ಯವಾಗಿ ಆ ಮಂಜರಿನ ಹಾಗೆ ಬಿಟ್ಬಿಡ್ತೀವಿ. ಆಮೇಲೆ ಗಿಡ ಉದ್ದಕ್ಕೆ ಹೋಗಿ ಎಲೆಗಳೇ ಇರೋದಿಲ್ಲ. ಇನ್ಮುಂದೆ ಹಾಗೆ ಮಾಡ್ಬೇಡಿ. ಮಂಜರಿ ಬಂದ ತಕ್ಷಣ ತೆಗೆದು ನೋಡಿ, ನಿಮ್ಮ ಗಿಡ ಕಾಡಿನ ತರ ಸೊಂಪಾಗಿ ಬೆಳೆಯುತ್ತೆ, ನೋಡ್ತಾ ಇರಿ.
ಸರಿ, ಈ ಟ್ರಿಕ್ ಗೊತ್ತಾಯ್ತಲ್ವಾ? ಈಗ ತುಳಸಿಗೆ ನಾವು ದಿನಾ ಮಾಡೋ ಪೂಜೆ ಮತ್ತೆ ಅದರ ಆರೈಕೆ ಬಗ್ಗೆನೂ ಒಂದಷ್ಟು ಮಾತಾಡೋಣ. ಬರೀ ಭಕ್ತಿ ಇದ್ರೆ ಸಾಲ್ದು, ಸರಿಯಾದ ಕೇರ್ ಕೂಡ ಅಷ್ಟೇ ಮುಖ್ಯ.
ಪ್ರತಿದಿನ ಬೆಳಗ್ಗೆ ಸ್ನಾನ ಆದ್ಮೇಲೆ ಶುದ್ಧ ಮನಸ್ಸಿಂದ ತುಳಸಿಗೆ ನೀರಾಕಿ, ಒಂದು ಪ್ರದಕ್ಷಿಣೆ ಹಾಕಿ. ಸಾಯಂಕಾಲ ಒಂದು ದೀಪ ಹಚ್ತಿಟ್ರೆ ಇನ್ನೂ ಒಳ್ಳೇದು. ಆದ್ರೆ ಒಂದ್ ವಿಷ್ಯ ನೆನಪಲ್ಲಿಡಿ, ತುಳಸಿ ಗಿಡದತ್ರ ಯಾವತ್ತೂ ಕಸದ್ಬುಟ್ಟಿಯಾಗ್ಲಿ ಹಳೆ ಚಪ್ಲಿಗಳನ್ನಾಗ್ಲಿ ಇಡೋಕ್ ಹೋಗ್ಬೇಡಿ. ಆ ಜಾಗದ ಪವಿತ್ರತೆ ಕಾಪಾಡೋದು ನಮ್ಮ ಜವಾಬ್ದಾರಿ.
ಇನ್ನೊಂದು ತುಂಬಾನೇ ಮುಖ್ಯವಾದ ವಿಷಯ, ನೀರು. ಗಿಡಕ್ಕೆ ಬೇಕಾಬಿಟ್ಟಿ ನೀರು ಹಾಕಬೇಡಿ. ಒಂದು ಸಿಂಪಲ್ ರೂಲ್, ಮಣ್ಣನ್ನ ಕೈಯಲ್ಲಿ ಮುಟ್ಟಿ ನೋಡಿ, ಅದು ಒಣಗಿದೆ ಅನ್ಸಿದ್ರೆ ಮಾತ್ರ ನೀರು ಹಾಕಿ. ಇಲ್ಲಾಂದ್ರೆ ಏನಾಗತ್ತೆ? ಬೇರು ಕೊಳ್ತ್ಹೋಗುತ್ತೆ. ತುಳಸಿ ಗಿಡ ಒಣಗೋಕೆ ಇದು ಕೂಡ ಒಂದು ದೊಡ್ಡ ಕಾರಣ. ಹೇಗನ್ಸ್ತು ಈ ಟಿಪ್ಸ್ ನನ್ನ ಸೂಪರ್ ಸ್ಟಾರ್ಸ್? ನಿಮ್ಗಿಷ್ಟ ಆಯ್ತಾ? ಹಾಗಿದ್ರೆ ನಿಮ್ಮ ಮನೆಯ ತುಳಸಿ ಗಿಡ ಈಗ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಮತ್ತೆ ಈ ಟಿಪ್ಸ್ ಫಾಲೋ ಮಾಡಿದ ಮೇಲೆ ಏನ್ ಬದಲಾವಣೆ ಆಯ್ತು ಅಂತನೂ ನಮ್ಗೆ ಖಂಡಿತ ತಿಳಿಸಿ.
ನಮ್ಮ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮನೆಗೆ ಪಾಸಿಟಿವ್ ಎನರ್ಜಿ ಬರೋಕೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಸೊ ಇವತ್ತಿನ ಈ ಮಾಹಿತಿ ನಿಮ್ಗೆ ಯೂಸ್ಫುಲ್ ಆಗಿದೆ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you.